ಎಲ್ಲರಿಗೂ ನಮಸ್ಕಾರ. ಆರೋಗ್ಯ ಮತ್ತು ಸಂಸ್ಕೃತಿ ಚಾನಲ್ಗೆ ಪುನಃ ಸ್ವಾಗತ. ಇವತ್ತಿನ ವಿಷಯ ಬಂದ್ಬಿಟ್ಟು ಎದೆ ಹಾಲು ಬರ್ತಿಲ್ಲ, ಕಡಿಮೆ ಆಗ್ತಾ ಇದೆ ಅನ್ನೋರಿಗೆ ಇದೊಂದು ಚಿಕ್ಕ ಮಾಹಿತಿ. ಇನ್ನು ನನ್ನ ಚಾನಲ್ನ ಯಾರನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೆ ಒಳ್ಳೆ ಮಾಹಿತಿಗಳನ್ನ ನನಗೆ ಗೊತ್ತಿರೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಉಪಯೋಗ ಆಗಬಹುದು. ಕೆಲವ್ರಿಗೆ ಗೊತ್ತಿಲ್ಲದಿದ್ದವ್ರಿಗೆ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಹೇಳಿ. ನನ್ನ ಹೆಚ್ಚಿನ ಮಾಹಿತಿಗಳು ಏನು ಹೇಳ್ತೀನೋ ಅದನ್ನೆಲ್ಲ ನಿಮಗೆ ಬರುತ್ತೆ, ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. ಸೊ ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಲು, ಎದೆ ಹಾಲು ಸುಮಾರು ಜನರಿಗೆ ಬಾಣಂತಿಯರಿಗೆ ಬರಲ್ಲ ಅಂತ ಹೇಳ್ತಾರೆ. ದೃಷ್ಟಿಯಾಗಿರುತ್ತೆ, ಮಗುಗೆ ಹಾಲು ಕುಡಿತಾ ಇಲ್ಲ, ಮಗು ಅಳುತ್ತೆ, ಹಾಲು ಕುಡಿಯೋಕ್ಕೆ ಕುಡ್ಸೋಕ್ಕೆ ಹಾಲೇ ಬರ್ತಿಲ್ಲ ಅಂತ ಕೆಲವರು ಹೇಳ್ತಾರೆ. ಸೊ ಹಾಲು ಬರೋದಕ್ಕೆ ನಾವು ಏನು ಮನೆಯಲ್ಲಿ ಕೊಡ್ಬೋದು ಅನ್ನೋದ್ರ ಬಗ್ಗೆ. ಹಾಲು ಬರೋದಕ್ಕೋಸ್ಕರ ನಾವು ಕ್ಯಾರೆಟ್, ಮೊದಲನೇದಾಗಿ ಕ್ಯಾರೆಟನ್ನು ತುಪ್ಪದಲ್ಲಿ, ತುಪ್ಪ ಬಾಣಂತಿಯರಿಗೆ ಕಂಪಲ್ಸರಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ ಬಾಣಂತಿಯರಿಗೆ ಏನೇನು ಫುಡ್ ಕೊಡ್ಬೋದು ಅನ್ನೋದನ್ನ ನಾನು ಹೇಳ್ತೀನಿ. ಬಾಣಂತನದಲ್ಲಿ ಹೇಗೆ ಯಾವ ಥರ ಇರಬೇಕು ಅನ್ನೋದನ್ನ ನಾನು ನಿಮಗೆ ಹೇಳ್ತೀನಿ. ಮೊದಲನೇದಾಗ್ಬಿಟ್ಟು ಕ್ಯಾರೆಟ್ನ ತುಪ್ಪದಲ್ಲಿ ಹುರಿದುಬಿಟ್ಟು ಪಲ್ಯ ಥರ ಮಾಡಿಕೊಡಿ. ಒಣಮೆಣ್ಸಿನ್ಕಾಯಿ ಉಪಯೋಗಿಸಿ, ಹಸಿಮೆಣ್ಸಿನ್ಕಾಯನ್ನು ಉಪಯೋಗಿಸ್ಬೇಡಿ. ಮೊದಲನೇದಾಗಿ ಕ್ಯಾರೆಟ್ನ ತುರಿದು ಪಲ್ಯ ಮಾಡಿಕೊಡಿ. ಬೀಟ್ರೂಟ್ ಸಹ ಕೊಡ್ಬೋದು. ಬೀಟ್ರೂಟ್ ಕೊಟ್ಟಾಗ ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಮೋಷನ್ಸ್ ರೆಡ್ ಆಗಿ ಹೋಗುತ್ತೆ, ಅದರಿಂದ ಭಯ ಬೀಳೋ ಅವಶ್ಯಕತೆ ಇಲ್ಲ. ಬೀಟ್ರೂಟ್ ತಿಂದಿರ್ತೀರ, ಅದೇ ಅದಕ್ಕೆ ಕಾರಣ ಆಗಿರುತ್ತೆ. ಮತ್ತು ಕೊಬ್ಬರಿನ, ಒಣ ಕೊಬ್ಬರಿಯನ್ನು ನೀವು ಎಷ್ಟು ಕೊಡ್ತೀರಾ ಅಷ್ಟು ತುಂಬ ಒಳ್ಳೆಯದು. ಬೇಬಿಗೂ ಕೂಡ ಒಳ್ಳೆಯದು, ಮದರ್ಗೂ ಕೂಡ ಒಳ್ಳೆಯದು. ಯಾಕೆ ಅಂದರೆ ಆ ಒಂದು 9 ತಿಂಗಳು ಬೇಬಿನ ಆರೈಕೆ ಮಾಡಿ ಆ ಕ್ಯಾಲ್ಶಿಯಂ ಅನ್ನೋದನ್ನು ಮಗುವಿಗೆ ಶೇರ್ ಮಾಡಿರ್ತಾರೆ. ಅಂದರೆ ರಕ್ತದ ಮೂಲಕ ಕ್ಯಾಲ್ಶಿಯಮನ್ನು ಬೇಬಿಗೆ ಶೇರ್ ಮಾಡಿರ್ತಾರೆ. ಸೊ ಅದರಿಂದ ಮದರ್ಗೆ ಕ್ಯಾಲ್ಶಿಯಂ ಅನ್ನೋದನ್ನ ಕಡಿಮೆ ಆಗುತ್ತೆ. ಮದರು ಕೊಬ್ಬರಿ ತಿಂದಾಗ ಮದರ್ಗೆ ತಾಯಿಗೆ ಇದು ಕ್ಯಾಲ್ಶಿಯಂ ಜಾಸ್ತಿ ಆದಾಗ ಮಗುಗೂ ಕೂಡ ಹಾಲಿನ ಮುಖಾಂತರ ಕ್ಯಾಲ್ಶಿಯಂ ಸಿಗ್ತದೆ. So calcium is very important bone ಗಟ್ಟಿ ಆಗೋದಕ್ಕೋಸ್ಕರ. ಸೊ ಕೊಬ್ಬರಿ ಕೊಡಿ, ಹಸಿ ಕೊಬ್ಬರಿ ಅಲ್ಲ, ಒಣ ಕೊಬ್ಬರಿ ಕೊಡಿ. ಮತ್ತು ಇನ್ನೊಂದು ತುಪ್ಪ, ತುಪ್ಪ ಮಸ್ಟ್ ಆ್ಯಂಡ್ ಶುಡ್ಡಾಗಿ ಎಲ್ಲ ಕೊಡ್ತಾರೆ. ಬೆಳ್ಳುಳ್ಳಿ ಚಟ್ನಿ ಮಾಡಿಕೊಡಿ. ಬೆಳ್ಳುಳ್ಳಿಯಲ್ಲಿ ಹುರಿದು ಪ್ರತಿಯೊಂದು ಪಲ್ಯಕ್ಕೆ ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿನ ತಿನ್ನೋದಕ್ಕೆ ಹೇಳಿ. ಇದು ಈ ಐದು ಎಲ್ಲರಿಗೆ ಗೊತ್ತಿರುವಂತಹ, ಮನೆಯಲ್ಲಿ ಏನು ಮಾಡಬೇಕು ಅನ್ನೋದು ಗೊತ್ತಿರುವಂತಹ ಪದಾರ್ಥಗಳು. ಎಲ್ಲ ಹಳೆ ಕಾಲದ ವಯಸ್ಸಾದವಾಗಿದ್ದವರು ಹೇಳೇ ಹೇಳ್ತಾರೆ, ಕ್ಯಾರೆಟ್ ಕೊಡಿ, ಬೀಟ್ರೂಟ್ ಕೊಡಿ, ತುಪ್ಪ ಕೊಡಿ, ಕೊಬ್ಬರಿ ಕೊಡಿ, ಬೆಳ್ಳುಳ್ಳಿ ಚಟ್ನಿ ಮಾಡಿಕೊಡಿ, ಬೆಳ್ಳುಳ್ಳಿಯನ್ನು ಒಗ್ಗರಣೆಗೆ ಹಾಕಿ ಬೆಳ್ಳುಳ್ಳಿಯನ್ನು ಇಡೀ ಇಡೀ ತಿನ್ನಲಿಕ್ಕೆ ಹೇಳಿ ಅಂತ ಹೇಳ್ತಾರೆ ಹಿರಿಯರು.
ಇನ್ನೊಂದು ಇದ್ರ ಜೊತೆಗೆ ಏನು ಆ್ಯಡ್ ಮಾಡ್ಬೋದು ಅಂತ ಹೇಳಿದರೆ, ಈಗ ಹಸಿ ಕಡಲೆಕಾಯಿ ಸೀಸನ್ ಇದೆ. ಸೊ ಹಸಿ ಕಡಲೆಕಾಯಿನ 4 ಕೊಡ್ಬೋದು, 4 ಕಾಳು ಕೊಡ್ಬೋದು. ಜಾಸ್ತಿ ತಿನ್ನಲಿಕ್ಕೆ ಕೊಡಬೇಡಿ, ಯಾಕೆ ಅಂತಂದರೆ ಮಗುಗೂ ಕೂಡ ಡೈಜೆಷನ್ ಆಗಬೇಕು. ಹಸಿ ಆಗಿರೋದ್ರಿಂದ ಡೈಜೆಷನ್ ಆಗುವಂಥ ಕ್ಯಾಪಬಲ್ ಕಡಿಮೆ ಇರುತ್ತೆ. ಸೊ ಹಸಿ ಕಡಲೆಕಾಯಿ ಮದರ್ಗೆ 4 ಕೊಡ್ಬೋದು. ಇಲ್ಲ ನಿಮ್ಗೆ ಹಾಗೂ ಕೊಡ್ಲಿಕ್ಕೆ ಭಯ ಇದೆ, ಮಗು ಈ ಸೀಸನಲ್ಲಿ ಕೆಮ್ಮು ಬರ್ಬೋದು ಅನ್ನೋ ಭಯ ಇದ್ದರೆ ಹಬೆಯಲ್ಲಿ ಬೇಯಿಸಬೇಕು. ನೀರಲ್ಲಿ ಹಾಕಿ ದಯವಿಟ್ಟು ಬೇಯಿಸಬೇಡಿ, ಹಬೆಯಲ್ಲಿ ಹಾಕಿ ಬೇಯಿಸಿ. ಯಾಕೆ ಅಂದರೆ ಚೆನ್ನಾಗಿ ತೊಳೆದು ಹಬೆಯಲ್ಲಿ ಬೇಯಿಸಿರುವಾಗ ಆ ಪ್ರೋಟೀನ್ ಅಂಶ ಅನ್ನೋದು ಅದರಲ್ಲೇ ಉಳ್ಕೊಳ್ತದೆ. ಬೇಯಕ್ಕೆ ನೀರಲ್ಲಿ ಬೇಯಿಸಿದಾಗ ಆ ನೀರಲ್ಲಿ ಪ್ರೋಟೀನ್ ಅಂಶ ಎಲ್ಲ ಆಚೆ ಬರುತ್ತೆ. ಸೊ ಆಚೆ ಬಂದಾಗ ಪ್ರೋಟೀನ್ ಅನ್ನೋದು ತಾಯಿಗೂ ಹೋಗಲ್ಲ, ಆ ಪ್ರೋಟೀನ್ ಅನ್ನೋದು ಸಕ್ರಿಷನ್ ಆಗಿ ಹಾಲಿನ ಮುಖಾಂತರ ಪ್ರೋಟೀನ್ ಅನ್ನೋದು ಬರೋದಿಲ್ಲ. ಸೊ ಮಗುಗೆ ಹಾಲಲ್ಲಿ ಪ್ರೋಟೀನ್ ಸಮೇತ ಬರಬೇಕು ಅಂತಂದರೆ ಹಬೆಯಲ್ಲಿ ಬೇಯಿಸಿ ಕೊಡಿ. ಒಂದು 10 ಕಾಳು ನೀವು ಬೇಯಿಸಿರೋದನ್ನ ಕೊಡ್ಬೋದು. 10 ಕಾಳನ್ನು ಸಿಪ್ಪೆ ಸುಲಿದ್ಬಿಟ್ಟು ಚೆನ್ನಾಗಿ ಹಬೆಯಲ್ಲಿ ಬೇಯಿಸ್ಬಿಟ್ಟು ಕೊಡಿ, ಮಗುಗೆ ಹಾಲು ಖಂಡಿತ ಬರುತ್ತೆ. ಇಷ್ಟಕ್ಕೂ ಬರಲಿಲ್ಲ ಅಂತಂದರೆ ಕೆಲವೊಂದು ಇಲಾಚಿ ಪೌಡರ್ಸಲ್ಲಿ ಮಾಡಿರುವಂತಹ, ಇಲಾಚಿ ಪೌಡರಲ್ಲಿ ಮಾಡಿರುವಂತಹ ಪೌಡರ್ಗಳು ಸಿಗುತ್ತೆ ಮೆಡಿಕಲ್ ಶಾಪಲ್ಲಿ. ಗ್ಯಾಲೆಕ್ಟ್ ಅಂತ ಒಂದು ಸಿಗುತ್ತೆ, ಅದು ತುಂಬ ಚೆನ್ನಾಗಿದೆ. ಅದು ಬಿಟ್ಟು ಬೇರೆದು ನನಗೆ ಅಷ್ಟೊಂದು ಎಕ್ಸ್ಪೀರಿಯನ್ಸ್ ಇಲ್ಲ ಅದರಲ್ಲಿ. ಸೊ ಪೌಡರ್ಗಳಲ್ಲಿ ಅದು ಉಪಯೋಗಿಸ್ಬೋದು ನೀವು, ಗ್ಯಾಲೆಕ್ಟ್ ಅನ್ನೋ ಪೌಡರ್ನ ನೀವು ಉಪಯೋಗಿಸ್ಬೋದು. ಅದಕ್ಕಿಂತ ಈ ಪೌಡರ್ಗಳನ್ನ ಕೊಟ್ಟು ಇದು ಮಾಡೋದಕ್ಕಿಂತ, ನೀವು ಮಗುಗೆ ಹಾಲು ಬರೋ ಥರ ಮಾಡೋದಕ್ಕಿಂತ ನೀವು ಬೆಳಗ್ಗೆ ಒಂದು ಲೋಟ ಹಾಲು, ಸಂಜೆ ಸಾಯಂಕಾಲ ಅಂದರೆ 4 ಗಂಟೆಯಲ್ಲಿ ಒಂದು ಲೋಟ ಹಾಲು, 2 ಟೈಮ್ ಕಂಪಲ್ಸರಿ ಹಾಲು ಕುಡಿಯೋದಕ್ಕೆ ಕೊಡಿ. ನಂತರ ಕಡಲೆ ಬೀಜ ಹಬೆಯಲ್ಲಿ ಬೇಯಿಸಿರುವಂಥದ್ದು, ಕ್ಯಾರೆಟ್ ಪಲ್ಯ, ಬೀಟ್ರೂಟ್ ಪಲ್ಯ ಮತ್ತು ಕೊಬ್ಬರಿ ತುಪ್ಪ ಇಷ್ಟನ್ನು ಕಂಪಲ್ಸರಿಯಾಗಿ ಕೊಡಿ. ಆಗ ಮಗುಗೆ ಎಷ್ಟು ಬೇಕೋ ಅಷ್ಟು ಹಾಲನ್ನು ಬರ್ತದೆ. ನೀವು ಬೇಕಾದರೆ ತಿಂದು ಅವರಿಗೆ ಕೇಳಿ ನೋಡಿ, ಬೇಕಾದರೆ ಹಾಲು ಮುಂಚೆಗಿಂತ ಇಂಪ್ರೂವ್ ಆಗಿದೆಯಾ ಇಲ್ವಾ ಅಂತ ಕೇಳಿ ನೋಡಿ. ಮನೆಯಲ್ಲೇ ಮಾಡುವಂಥದ್ದು ತುಂಬ ಒಳ್ಳೆಯದು. ಪೌಡರ್ಗಳಿಗಿಂತ ಮನೆಯಲ್ಲಿ ನಾವು ಏನು ಹೇಳಿರ್ತೀವೋ ಆದರೆ ಆ ರೀತಿ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತ. ಇನ್ನೂ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ, ಏನಾದರೂ ಕೇಳಬೇಕು ಅಂತಿದ್ದರೆ ದಯವಿಟ್ಟು ಕಾಮೆಂಟ್ ಹಾಕಿ. ಆ ಕಾಮೆಂಟ್ ನಾನು ಓದ್ಬಿಟ್ಟು ನಾನು ನಿಮ್ಗೆ ಬೇಕಾದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕ್ಲಿಯರ್ ಮಾಡ್ತೀನಿ. Thank you.